ಕುರುಡರಾದ ನಮ್ಮನ್ನೆಲ್ಲ ನರಕದಿಂದ ಬಿಡಿಸಲಾತನು. ಪರದೇವನಾಗಿ ಲೋಕಕ್ಕೆ ಬಂದ ನಮ್ಮನ್ನೆಲ್ಲ ನರಕದಿಂದ ಬಿಡಿಸಲಾತನು. ಕುರುಡರಾದ ನಮ್ಮನ್ನೆಲ್ಲ ನರಕದಿಂದ ಬಿಡಿಸಲಾತನು. ನಿನ್ನ ಮಹಿಮೆಗಾಗಿ, ನಿನ್ನ ರಾಜ್ಯದ ಅಭಿವೃದ್ಧಿಗಾಗಿ ಉಪಯೋಗಿಸು. ಕೊಟ್ಟಿರುವಂತಹ ಕರಗಳನ್ನು, ಕುಟುಂಬಗಳನ್ನು ವಿಶೇಷವಾಗಿ ನೀನು ಆಶೀರ್ವದಿಸು. ಮತ್ತು ತಮ್ಮ ಜನ್ಮದಿನ ಕಂಡಂತ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ತಮ್ಮ ಮದುವೆ ದಿನವನ್ನು ಕಂಡಂತ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನ ಕೃಪೆ, ಆಶೀರ್ವಾದ, ನಿನ್ನ ನಿತ್ಯ ಸಮಾಧಾನ, ನಿನ್ನ ನಿತ್ಯ ಸೌಭಾಗ್ಯ ನಿನ್ನ ಮಕ್ಕಳೊಂದಿಗಿರಲಿ. ಈ ವರ್ಷವೆಲ್ಲ ಕಾದು ಕಾಪಾಡಿದ ದೇವರು ಅವರ ಜೀವಿತದಲ್ಲಿ ನೀನು ಕೊಟ್ಟಂತ ಹೊಸ ದಿನ ಶುದ್ಧನು, ಶುದ್ಧನು, ಶುದ್ಧನಾಗುವಂತೆ ನಮ್ಮನ್ನು ಶುದ್ಧೀಕರಿಸು ಯೇಸುವೇ, ಶುದ್ಧನಾಗುವಂತೆ ನಮ್ಮನ್ನು ಶುದ್ಧೀಕರಿಸು ಯೇಸುವೇ. ಅಭಿಯಾನ, ಅದರ ಪಾದಯಾತ್ರೆಯನ್ನು ಮಾಡ್ತಾ ಅದರ ಒಂದು ಶುದ್ಧೀಕರಣಕ್ಕಾಗಿ ಅದರ ಮಾಲಿನ್ಯವನ್ನ ತೆಗೆದುಹಾಕಿ ಅದನ್ನ ಜನರಿಗೆ ಬಳಕೆ ಆಗೋದಕ್ಕೆ ಒಳ್ಳೆ ರೀತಿಯಲ್ಲಿ ಪ್ರಯೋಜನವಾಗಬೇಕೆನ್ನುವ ಉದ್ದೇಶದಿಂದ ಅದಕ್ಕಾಗಿ ಒಂದು ಪ್ರತಿಭಟನೆಯ ರ್ಯಾಲಿಯನ್ನ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಅದರಲ್ಲಿ ಮುಂದಾಳತ್ವವನ್ನು ವಹಿಸಿದಂತ ಶ್ರೀಮತಿ ಲಲಿತಾ ರಾಣಿ ಅವರಿಗೆ ನಮ್ಮ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ದೇವರು ಅವರನ್ನ ಆಶೀರ್ವದಿಸಲಿ, ಬಲಪಡಿಸಲಿ.
ಅವ್ರನ್ನ ಸನ್ಮಾನ ಮಾಡೋಣ. ಪಟ್ಟಣದಲ್ಲಿದ್ದರು ಆ ಪಟ್ಟಣದ ಕ್ಷೇಮಕ್ಕಾಗಿ ಪ್ರಾರ್ಥಿಸಿರಿ, ಆ ಪಟ್ಟಣದ ಕ್ಷೇಮವೇ ನಿಮ್ಮ ಕ್ಷೇಮ ಎಂಬುದಾಗಿ. ಸೊ ದೇವರು ನಮಗೆ ಕೊಟ್ಟುವಂತಹ ಒಳ್ಳೆ ನಾಯಕರಿಗಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತಹ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈ ಬೆಳಗಿನ ಜಾವದಲ್ಲಿ, ಈ ಕ್ರಿಸ್ಮಸ್ ದಿನದಲ್ಲಿ ನಮ್ಮ ಮಧ್ಯದಲ್ಲಿ ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಸರ್ ಅವ್ರನ್ನ ನೀನು ನಮ್ಮ ಮಧ್ಯೆ ನಡೆಸಿದ್ದೆ, ಅದಕ್ಕಾಗಿ ನಿನಗೆ ಸ್ತೋತ್ರ. ಗಂಗಾವತಿ ಒಂದು ಪಟ್ಟಣದಲ್ಲಿ ಕರ್ತನೆ ಅವ್ರು ಮಾಡ್ತಿರುವಂತ ಎಲ್ಲ ಸಾಮಾಜಿಕ ಕಾರ್ಯಗಳಿಗಾಗಿ, ಗಂಗಾವತಿನ ಒಳಿತಿಗಾಗಿ ಅವರು ತೆಗೆದುಕೊಳ್ಳುತ್ತಿರುವಂತ ಎಲ್ಲ ತೀರ್ಮಾನಗಳಿಗಾಗಿ, ನಿರ್ಣಯಗಳಿಗಾಗಿ ನಾವು ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಎಲ್ಲ ಸಮಾಜದ ಜನರನ್ನ ಒಟ್ಟುಗೂಡಿಸಿ ಕರ್ತನೆ, ಈ ಒಂದು ಸಮಾಜದಲ್ಲಿ ಪ್ರೀತಿ, ಸಮಾಧಾನ, ಶಾಂತಿಯನ್ನ ಕರ್ತನೆ ಒದಗುವಂತೆ ಅವರು ಪಡ್ತಿರುವಂತ ಎಲ್ಲಾ ಪ್ರಯಾಸಕ್ಕಾಗಿ ನಾವು ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಅವರಿಗೆ ಇರುವಂತಹ ಜನರ ಮೇಲೆ ಇರುವಂತಹ ಕಾಳಜಿಗಾಗಿ ನಾವು ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಅವರನ್ನ, ಅವರ ಕುಟುಂಬವನ್ನ, ಅವರ ಮಕ್ಕಳನ್ನ ಆಶೀರ್ವದಿಸು. ಅವರು ತೆಗೆದುಕೊಳ್ಳುವ ಎಲ್ಲ ಕಾರ್ಯಗಳಲ್ಲಿ ನಿನ್ನ ಕೃಪೆ, ನಿನ್ನ ಸಹಾಯ, ನಿನ್ನ ಒಂದು ಆಶೀರ್ವಾದ ಅವರೊಂದಿಗಿರಲಿ ಸ್ವಾಮಿ. ಈ ವರ್ಷವೆಲ್ಲ ಅವರ ಜೀವಿತದಲ್ಲಿ ನೀನು ಮಾಡಿದ ಉನ್ನತವಾದ ಆಶೀರ್ವಾದಗಳಿಗಾಗಿ, ನಿನ್ನ ಕೃಪೆಗಾಗಿ ನಾವು ನಿನಗೆ ಸ್ತೋತ್ರ. ಮುಂಬರುವ ಹೊಸ ವರ್ಷ ಅವರಿಗೆ ಆಶೀರ್ವಾದದಾಯಕವಾಗಿರಲಿ ಮತ್ತು ಉನ್ನತವಾದ ಸ್ಥಾನಗಳು ಇನ್ನೂ ಅವರು ಅಲಂಕರಿಸಿಕೊಳ್ಳುತ್ತಾ ಅನೇಕ ಜನರಿಗೆ ಉತ್ತಮವಾದಂತಹ ಸೇವೆ ಮಾಡಿ ಅನೇಕ ಜನನಾಯಕರಾಗಿ ಅವರು ನಿಲ್ಲುವಂತೆ ನಿನ್ನ ಕೃಪೆ ತೋರಿಸು. ಅವರನ್ನ, ಅವರ ಕುಟುಂಬವನ್ನ, ಅವರ ಮಕ್ಕಳನ್ನ ನಿನ್ನ ಕರಗಳಿಗೆ ಒಪ್ಪಿಸಿಕೊಡ್ತಾ ಮತ್ತು ಅವರ ಜೊತೆಗೆ ಬಂದಿರುವಂತ ಎಲ್ಲ ಗಂಗಾವತಿಯ ನಾಯಕರಿಗಾಗಿ ನಾವು ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ನಿನ್ನ ಮಕ್ಕಳ ಜೀವಿತದ ಅದ್ಭುತಗಳು ನಡೆಯಲಿ, ಆಶೀರ್ವಾದಗಳು ನಡೆಯಲಿ, ಕುಟುಂಬದಲ್ಲಿ ಬೇಕಾದ ಶಾಂತಿ, ಸಮಾಧಾನ, ಸಮೃದ್ಧಿ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಬೇಡ್ತೀವಿ ನಮ್ಮ ಪರಲೋಕದ ತಂದೆಯೇ. God bless you. ದೇವರು ಅವರನ್ನ, ಅವರ ಕುಟುಂಬವನ್ನು ಆಶೀರ್ವದಿಸಲಿ, ಅವರ ಸೇವೆಯನ್ನು ಆಶೀರ್ವದಿಸಲಿ.
Excuse me sir, ಸ್ವಲ್ಪ
ಇಲ್ಲ, ನಿಲ್ಲಿ.
ಕ್ಯಾಪ್ಸ್ ಹಾಕಿ, ಕ್ಯಾಪ್ಸ್ ಹಿಡಿ.
Sir, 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 one second. So Janardhan sir ಅವರು ಹೋಗುವಾಗ ದೊಡ್ಡ ಚಪ್ಪಾಳೆ. ಮಲಗಿದ ಯೇಸುರಾಜನು ಬೆತ್ಲೆಹೇಮ್ ಗೋದಲಿಯೊಳು, ಮಲಗಿದ ಯೇಸುರಾಜನು ತಾಳ್ಮೆಯುಳ್ಳ ತಾಯಿಯಲ್ಲಿಯೇ ನರನಾಗಿ ಜನಿಸಿ ಬಂದನು. ತಾಳ್ಮೆಯುಳ್ಳ ತಾಯಿಯಲ್ಲಿಯೇ ನರನಾಗಿ ಜನಿಸಿ ಬಂದನು. ಯೇಸುವೇ, ನೀ ಪರಿಶುದ್ಧ, ಪರಿಶುದ್ಧ, ಯೇಸುವೇ, ನೀ ಶುದ್ಧನು, ಶುದ್ಧನು, ಯೇಸುವೇ, ನೀ ಪರಿಶುದ್ಧ, ಪರಿಶುದ್ಧ, ಯೇಸುವೇ, ನೀ ಶುದ್ಧನು, ಶುದ್ಧನು, ಶುದ್ಧನಾಗುವಂತೆ ನಮ್ಮನ್ನು ಶುದ್ಧೀಕರಿಸು ಯೇಸುವೇ, ಶುದ್ಧನಾಗುವಂತೆ ನಮ್ಮನ್ನು ಶುದ್ಧೀಕರಿಸು ಯೇಸುವೇ. ಲೋಕದೊಳು ಯೇಸುರಾಜನು ಲೋಕದಲ್ಲಿ. ಯೇಸು ಸ್ವಾಮಿ, ನೀವು ಅಲ್ಪರಾದ ಇವರಿಗೆ ನೀವು ಏನ್ ಮಾಡ್ತೀರೋ ಅದನ್ನು ನೀವು ನನಗೆ ಮಾಡದ ಹಾಗಾಯ್ತು. ನಾನು ಹಸಿವಿಂದ ಬಂದಿದ್ದೆ, ನೀವು ನನಗೆ ಊಟ ಕೊಡ್ಲಿಲ್ಲ. ಬಟ್ಟೆ ಇಲ್ಲದೆ ಬಂದಿದ್ದೆ, ನೀವು ನನಗೆ ಬಟ್ಟೆ ಕೊಡ್ಲಿಲ್ಲ. ನಾನು ಸೆರೆಮನೆಯಲ್ಲಿದ್ದೆ, ನನ್ನನ್ನು ನೋಡಲಿಕ್ಕೆ ಬರಲಿಲ್ಲ ಅಂತ ಹೇಳಿದಾಗ ಅಲ್ಲಿರುವಂತವ್ರು ಅಂತಾರೆ, ನೀವು ಯಾವಾಗ ಬಂದಿದ್ದು ಸ್ವಾಮಿ ನನ್ನ ಹತ್ರ? ನಾನು ಯಾವಾಗ ನಿಮಗೆ ಊಟ ಕೊಡ್ಲಿಲ್ಲ, ನಾನು ಯಾವಾಗ ನಿಮ್ಗೆ ಬಟ್ಟೆ ಕೊಡ್ಲಿಲ್ಲ. ಅವಾಗ ಯೇಸು ಸ್ವಾಮಿ ಹೇಳ್ತಾನೆ, ನಾನು ನರ ರೂಪದಲ್ಲಿ ನಿಮ್ಮ ಮಧ್ಯದಲ್ಲಿ ಬಂದಾಗ ನೀವು ನನ್ನನ್ನು ಉಪಚರಿಸಲಿಲ್ಲ, ನಾನು ನೋಡ್ಲಿಲ್ಲ. ಇನ್ನು ಕೆಲವು ಗುಂಪು ಹೇಳ್ತಾರೆ, ನಾನು ನಿಮ್ಮ ಮನೆಗೆ ಬಂದಿದ್ದೆ, ನೀವು ನನಗೆ ಚೆನ್ನಾಗಿ ನೋಡ್ಕೊಂಡ್ರಿ ಅಂದಾಗ, ನೀವು ಯಾವಾಗ ಬಂದಿದ್ದೀರಿ ಸ್ವಾಮಿ ಅಂತಂದಾಗ, ನಾನು ನರರೂಪದಲ್ಲಿ ನಿಮ್ಮ ಹತ್ರ ಬಂದಾಗ ನೀವು ನನ್ನ ಚೆನ್ನಾಗಿ ನೋಡ್ಕೊಂಡ್ರಿ ಎಂಬುದಾಗಿ. ಸೊ ಈ ಒಂದು ಉಪಮಾನವನ್ನ ಅದ್ಭುತ ರೀತಿಯಲ್ಲಿ ನಮಗೆ ತಿಳಿಸಿಕೊಟ್ಟಂತ ಸನ್ಮಾನ್ಯ ಜನರಲ್ ರೆಡ್ಡಿ ಸರ್ ಅವರಿಗೆ ನಮ್ಮ ಮತ್ತೊಂದು ಆವರ್ತಿ ನಮ್ಮ ಸಭೆಯ ವತಿಯಿಂದ ನಾವು ತುಂಬ ಹೃದಯದ ವಂದನೆಗಳನ್ನು ತಿಳಿಸೋರಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರು ಈ ಒಂದು ನಮ್ಮ ಸಭೆಯ ಮೇಲೆ ಹೆಚ್ಚಿನ ಒಂದು ಕಾಳಜಿ ವಹಿಸಿ ಕ್ರೈಸ್ತ ಸಮಾಜಕ್ಕೆ ವಿಶೇಷವಾಗಿ ಒಂದು ಉತ್ತಮವಾದಂತಹ ಒಂದು ಸೇವೆಯನ್ನ ಅವರು ಸಲ್ಲಿಸಬೇಕೆಂದಾಗಿ ನಾನು ಕೇಳ್ಕೊತಾ ಇದ್ದೇನೆ. ಮತ್ತು ನಾವು ಮುಂದೆ ನಮ್ಮ ಒಂದು ಸಭಾಂಗಣದ ಮುಂದಗಡೆ ಒಂದು ಕಟ್ಟಡದ ಕೆಲಸ ನಡೀತಾ ಇದೆ. ಅವರ MLA ಒಂದು ಅನುದಾನದಲ್ಲಿ ಒಂದು ವೇಳೆ ಅವರು ನಮ್ಗೆ ಏನಾದರೂ ಸಹಾಯ ಮಾಡಿದ್ರೆ ಬಹಳ ಒಳ್ಳೇದಾಗ್ತದೆ. ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು ಉತ್ತಮವಾದಂತಹ ಒಂದು ಸಹಾಯ ಅವರಿಂದ ಆಗ್ತದೆ ಎಂಬುದಾಗಿ ನಾನು ಭಾವಿಸ್ತಾ ಇದ್ದೇನೆ. ಸೊ ಹಾಗಾಗಿ ಈ ಸಮಯದಲ್ಲಿ ನಾವು ಅವರು
ಶ್ರದ್ಧೆ ಭಕ್ತಿಯಿಂದ ಜರುಗಿದ ಕ್ರಿಸ್ಮಸ್ ದಿನಾಚರಣೆ. ಗಂಗಾವತಿ ನಗರ ಇಸಿಐ ಚರ್ಚ್ನಲ್ಲಿ ಕ್ರೈಸ್ತ ಸಮಾಜ ಬಾಂಧವರು ಕ್ರಿಸ್ಮಸ್ ದಿನಾಚರಣೆಯನ್ನ ಗುರುವಾರದಂದು ಅತ್ಯಂತ ಸಂಭ್ರಮದಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಚರ್ಚ್ ಗುರುಗಳಾದ ರೆವರೆಂಡ್ ರವಿಕುಮಾರ್, ಹಿರಿಯರಾದ ಕಮಲಾಕರ್ ಸೇರಿದಂತೆ ಮತ್ತಿತರರು ಸಾಮೂಹಿಕ ಬೈಬಲ್ ಪಠಣವನ್ನ ನೆರವೇರಿಸಿದರು. ಇದಕ್ಕೂ ಪೂರ್ವದಲ್ಲಿ ಸಾಮೂಹಿಕ ಯೇಸು ಕ್ರಿಸ್ತನ ಹಾಡುಗಳನ್ನು ಹಾಡಿದರು. ಸ್ಯಾಂಟ್ರೋ ಕ್ಲಾಸ್ ಅವರ ನೃತ್ಯ ವಿಶೇಷ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಆಚರಣೆ ಕುರಿತು ಮಾತನಾಡಿ, ಯೇಸು ಕ್ರಿಸ್ತ ದೈವತ್ವ ಸಾಕ್ಷಾತ್ಕಾರದ ಮೂಲಕ ಭೂಮಿಗೆ ಅವತರಿಸಿ ನಂಬಿದ ಭಕ್ತರನ್ನ ಅನುಗ್ರಹಿಸುವುದರ ಜೊತೆಗೆ ಕ್ಷಮಾಗುಣ, ಪ್ರೀತಿ, ವಾತ್ಸಲ್ಯದ ಮೂರ್ತಿಯಾಗಿ ವಿಶ್ವಕ್ಕೆ ದಿವ್ಯ ಸಂದೇಶವನ್ನ ನೀಡಿದ್ದಾರೆ ಎಂದು ತಿಳಿಸಿದರು.
ರಾಜವಂಶಸ್ಥ ಶ್ರೀಮತಿ ಲಲಿತಾ ರಾಣಿ ರಾಯಲು ಸೇರಿದಂತೆ ಸಿಂಗನಾಳ ವಿರೂಪಾಕ್ಷಪ್ಪ, ಚೌಡ್ಕಿ ಯಮನೂರಪ್ಪ, ಸೈಯದ್ ಅಲಿ, ವಿಷ್ಣುತೀರ್ಥ ಜೋಶಿ ಸೇರಿದಂತೆ ಇತರರನ್ನು ಪ್ರಾರ್ಥಿಸಿ ಸನ್ಮಾನಿಸಿ ಗೌರವಿಸಿದರು. ಕ್ರಿಸ್ಮಸ್ ಆಚರಣೆಯ ಹಿನ್ನೆಲೆಯಲ್ಲಿ ಚರ್ಚನ್ನು ವಿಶೇಷವಾಗಿ ಅಲಂಕರಿಸಿ ಸಮಾಜ ಬಾಂಧವರು ಸಂಭ್ರಮಿಸಿದರು.
ಓಕೆ, ಓಕೆ, ಒಂದ್ಸರಿ ದಯಮಾಡಿ ಎಲ್ಲರೂ ಲೈನ್ ನಿಂತ್ಕೊಳ್ಳಿ, ಸಭೆ ಹಿರಿಯರೆಲ್ಲರೂ. Angelina Mirajkar, Angelina Mirajkar, Shrimati Aruna Vastra, Shri Ravi Bhaskar, ಮದುವೆ ದಿನ ಕಂಡಂತ ಅಂಜನಾ ರವಿ ಭಾಸ್ಕರ್.
ನೀವು ಭಾಗವಹಿಸಿದ್ರಿ. ಅದೇ ರೀತಿಯಾಗಿ ನಮಗೆ ನಮ್ಮ ECI Calvary ಚರ್ಚ್ಗೆ ಸಹಾಯ ಮಾಡಿರ್ತಕ್ಕಂಥ, ಕ್ಯಾರಲ್ಗೆ ಸಹಾಯ ಮಾಡಿದ ಅವಾಗ ಸ್ಪೋರ್ಟ್ಸ್, ನಾವು ಕ್ರಿಸ್ಮಸ್ ಅಂಗವಾಗಿ ಸ್ಪೋರ್ಟ್ಸ್ ಆಟ ಆಡ್ತಿದ್ವಿ. ಸ್ಪೋರ್ಟ್ಸ್ ಆಡಿಸ್ಲಿಕ್ಕೆ ನಾವೆಲ್ಲರೂ ಜೊತೆಯಾಗಿದ್ದಾಗ ಆ ದಿವಸ ಸ್ಪೋರ್ಟ್ಸ್ ಅನ್ನು ಕಂಡಕ್ಟ್ ಮಾಡಲಿಕ್ಕೆ ಗ್ರೌಂಡ್ ಕೊಟ್ಟಿರ್ತಕ್ಕಂಥ ಬೆಥೆಲ್ ಸ್ಕೂಲ್ನವರಿಗೂ ಮತ್ತು ಅದೇ ದಿನ ಊಟದ ವ್ಯವಸ್ಥೆ ಮಾಡಿರ್ತಕ್ಕಂಥ ಸುಧಾಕರ್ ಫ್ಯಾಮಿಲಿಯವರಿಗೆ ನಮ್ಮ ಸಭೆಯ ವತಿಯಿಂದ ಉತ್ಪೂರ್ವವಾದ ವಂದನೆಗಳನ್ನು ಸಲ್ಲಿಸುವವರಾಗಿದ್ದೇವೆ. ನಮ್ಮ ಕ್ಯಾರಲ್ 4 ದಿವಸ ಕ್ಯಾರಲ್ ನಡೀತು. 4 ದಿವಸ ಕ್ಯಾರಲ್ಗೆ ಬಸ್ಸಿನ ವ್ಯವಸ್ಥೆ ಮಾಡಿರ್ತಕ್ಕಂಥ ಸೇಂಟ್ ಪಾಲ್ಸ್ ಇಂಗ್ಲಿಷ್ ಸ್ಕೂಲ್ ಶಾಲೆಯ ಸಿಬ್ಬಂದಿ ವರ್ಗ, ಡ್ರೈವರ್ಗಳಿಗಾಗಿರ್ಬೋದು ಮತ್ತು ಮ್ಯಾನೇಜ್ಮೆಂಟ್ಗೆ ನಮ್ಮ ಸಭೆಯ ವತಿಯಿಂದ ಅವರಿಗೆ ಉತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುವವರಾಗಿದ್ದೇನೆ. 4 ದಿವಸ ಕ್ಯಾರಲ್ನಲ್ಲಿ ಊಟದ ವ್ಯವಸ್ಥೆ ಮಾಡಿರ್ತಕ್ಕಂಥ ದೇವಪುತ್ರ, ಮೊದಲನೇ ದಿವಸ ದೇವಪುತ್ರ ಅವರು, ಎರಡನೇ ದಿವಸ ಅನ್ನಮ್ಮ ಟೀಚರ್ ಅವರು, ಮೂರನೇ ದಿವಸ ಸಲೀನಾ ಮಿರಜ್ಕರ್ ಅವರು ಮತ್ತು ನಾಲ್ಕನೇ ದಿವಸ ಡಾಕ್ಟರ್ ನಿತಿನ್ ಕುಮಾರ್ ಅವರು ಊಟದ ವ್ಯವಸ್ಥೆ ಮಾಡಿದ್ರು. ಅವರಿಗೆ ಸಹ ನಮ್ಮ ಸಭೆ ವತಿಯಿಂದ ಉತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುವವರಾಗಿದ್ದೇವೆ. ಆಮೇಲೆ ಈ ಒಂದು ಡೆಕೋರೇಷನ್ ಸುಂದರವಾಗಿ ಕಾಣುವಂಗೆ ಮಾಡಿರ್ತಕ್ಕಂಥ ಡೆಕೋರೇಷನ್ ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ ಮುಂಜಾನೆ 3:30 4 ಗಂಟೆ ತನಕ ಡೆಕೋರೇಷನ್ ಸತತವಾಗಿ 15 ದಿವಸ ಮಾಡಿಕೊಂಡು ಎಲ್ಲ ನಮ್ಮ ಯೂತ್ಸ್ಗೆ ಒಂದು ದೊಡ್ಡ ದೊಡ್ಡ ಚಪ್ಪಾಳೆ ಮುಖಾಂತರ ಅವರಿಗೆ ಹೃತ್ಪೂರ್ವಕದ ವಂದನೆಗಳನ್ನು ನಾವು ಸಲ್ಲಿಸುವರಾಗಿದ್ದೇವೆ. ಅದೇ ರೀತಿಯಾಗಿ ಮಕ್ಕಳ ಕ್ರಿಸ್ಮಸ್ಗೆ ಡ್ಯಾನ್ಸ್ ಮತ್ತು ವುಮೆನ್ಸ್ಗೆ ಡ್ಯಾನ್ಸ್ ಕಲಿಸಿರ್ತಕ್ಕಂಥ ಎಲ್ಲ ಸಂಡೇ ಸ್ಕೂಲ್ ಟೀಚರ್ ಆಗಿರ್ಬೋದು, ಬಿಷಪ್ ಅಮ್ಮ ಆಗಿರ್ಬೋದು, ಬಿಷಪ್ ಆಗಿರ್ಬೋದು, ಎಲ್ಲರಿಗೂ ಸಹ ನಮ್ಮ ಸಭೆಯ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುವರಾಗಿದ್ದೇವೆ. ಈ ಒಂದು 4 ದಿವಸ ಕ್ಯಾರಲ್ಗಾಗಿರ್ಬೋದು, ಕ್ರಿಸ್ಮಸ್ ಡೇ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಸಹ ಒಳ್ಳೆ ರೀತಿಯಿಂದ ನಮಗೆ ಸಪೋರ್ಟ್ ಮಾಡಿದ್ದಕ್ಕಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹ ನಮ್ಮ ಸಭೆ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುವರಾಗಿದ್ದೇವೆ. ಈ ಕ್ಯಾರಲ್ ದಿವಸ ಆಗಿರ್ಬೋದು ಮತ್ತು ಈಗ ಕ್ರಿಸ್ಮಸ್ ದಿವಸ ಕೇಕಿನ ವ್ಯವಸ್ಥೆ ಮಾಡಿರ್ತಕ್ಕಂಥ ಬೇಕರಿಯವರಿಗೂ, ಅಯ್ಯಂಗಾರ್ ಬೇಕರಿ, ಬೆಂಗಳೂರು ಬೇಕರಿ ಅಂತಾರೆ, ಅವರಿಗೂ ಸಹ ನಮ್ಮ ಸಭೆ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುವರಾಗಿದ್ದೇವೆ. ಈ 4 ದಿವಸ ಕ್ಯಾರಲ್ ಆಗಿರ್ಬೋದು ಮತ್ತು ಪ್ರತಿಯೊಂದರಲ್ಲಿ ಸಹ ನಮ್ಮ ಸಭೆಯ ಎಲ್ಲ ಸದಸ್ಯರು ಈ ವರ್ಷ ತನು ಮನದಿಂದ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಿದ್ದೀರಿ. ಪುರುಷರ ಕ್ರಿಸ್ಮಸ್ ಆಗಿರ್ಬೋದು, ಮಕ್ಕಳ ಕ್ರಿಸ್ಮಸ್ ಆಗಿರ್ಬೋದು, ಮಹಿಳೆಯರ ಕ್ರಿಸ್ಮಸ್ ಆಗಿರ್ಬೋದು, ಆಮೇಲೆ ಕ್ಯಾರಲ್ ಆಗಿರ್ಬೋದು, ಸತತವಾಗಿ ನಮ್ಮ ಸಭೆಯವರೆಲ್ಲರೂ ಒಂದಾಗಿ ನಾವೆಲ್ಲರೂ ಕೂಡಿ ಈ ಒಂದು ಯಶಸ್ವಿಗೆ ಕಾರಣಭೂತರಾಗಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ನಮ್ಮ ಸಭೆಯ ಪರವಾಗಿ ಹೃತ್ಪೂರ್ವಕದ ವಂದನೆಗಳನ್ನು ಸಲ್ಲಿಸುವರಾಗಿದ್ದೇವೆ. ಮತ್ತು ವಿದ್ಯಾನಿಕೇತನ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀ ಸುನೀಲ್ ಕುಮಾರ್ ಅವರು ಕ್ರಿಸ್ಮಸ್, ಮಕ್ಕಳ ಕ್ರಿಸ್ಮಸ್ ಅವತ್ತ ಊಟದ ವ್ಯವಸ್ಥೆ ಹಾಕಿರ್ತಕ್ಕಂಥ ಅವರಿಗೂ ಸಹ ನಮ್ಮ ಸಭೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುವರಾಗಿದ್ದೇವೆ. ಇದಲ್ಲದೆ ಮೀಡಿಯಾದವರು ಸತತವಾಗಿ ನಾವು ಏನು ಪ್ರೋಗ್ರಾಮ್ ಮಾಡಿದೀವಿ ಅದು ಎಲ್ಲದಕ್ಕೂ ಸಪೋರ್ಟ್ ಆಗಿ ನಿಂತಿರ್ತಕ್ಕಂಥ ಗಂಗಾವತಿ ಕಿಷ್ಕಿಂಧ ಚಾನೆಲ್ ಆಗಿರ್ಬೋದು, ಎಲ್ಲ ಚಾನೆಲ್ದವರು, ಎಲ್ಲ ಮೀಡಿಯಾದವರು ನಿಮ್ಮೊಂದಿಗೆ ಆಗಿರ್ಬೋದು, ವಿಜಯ ಕರ್ನಾಟಕ ಆಗಿರ್ಬೋದು, ವಿಜಯವಾಣಿ ಆಗಿರ್ಬೋದು ಮತ್ತು ಪ್ರಜಾಪರ್ವದವರಾಗಿರ್ಬೋದು, ಪ್ರತಿಯೊಬ್ಬರು ಸಹ ನಮ್ಮ ಚರ್ಚಿನ ನ್ಯೂಸ್ಗಳನ್ನ ಹಾಕಿ ನಮ್ಮನ್ನು ಸಂತೋಷಪಡಿಸಿದ್ದೀರಿ. ನಮ್ಮನ್ನು ಸಹ ಗಣನೆಗೆ ತೆಗೆದುಕೊಂಡಿದ್ದಕ್ಕ ಮೀಡಿಯಾದವರೆಲ್ಲರಿಗೂ ನಮ್ಮ ಒಂದು ಸಭೆಯ ಪರವಾಗಿ ನಿಮಗೂ ಸಹ ಹೃತ್ಪೂರ್ವಕದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೈಯದ್ ಅಲಿಯವರು ಮುಂದೆ ಬರುವುದಾದ್ರೆ ಅವರಿಗೆ ನಮ್ಮ ಗುರುಗಳ ವತಿಯಿಂದ ಅವರಿಗೆ ಪ್ರಾರ್ಥನೆ ಮಾಡ್ತೇವೆ. ಅವರು ಕಿಷ್ಕಿಂಧ ಚಾನೆಲ್ನ ಓನರ್ ಆಗಿರ್ತಾರೆ ಇವರು ಸಹ ಮತ್ತು ಸುದರ್ಶನ್ ಅವರು ಸಹ ಮುಂದೆ ಬರುವುದಾದ್ರೆ,
ಇವತ್ತು ಸರ್ ಹೇಳ್ದಂಗ ಈ ಅಭಿಯಾನದ ಬಗ್ಗೆ ಸಾಕಷ್ಟು ಮೀಟಿಂಗ್ಗಳು ನಡೆಸಿದ್ವಿ. ಎಲ್ಲರೂ ಫಾದರ್ ಸರ್ ಸತಿ ಭೇಟಿಯಾಗಿದ್ವಿ, ಎಲ್ಲ ಆಯಿತು. ಆದರೆ ಸ್ವಚ್ಛ ಜಲ ಸಿಗ್ತಾ ಇಲ್ಲ. ಇನ್ನೊಂದು 4-5 ವರ್ಷಕ್ಕೆ ನಮ್ಮ ತುಂಗಭದ್ರಾ ಕುಡಿಲಿಕ್ಕೆ ಸತಿ ಯೋಗ್ಯವಿಲ್ಲ ಅಂತ ರಿಪೋರ್ಟ್ ಬಂದಿದೆ. ಈ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬೆಳೆಯತನ ತುಂಗಭದ್ರಾ ಪೂರ್ತಿ ಏನಾದರೂ ಮಾಡ್ಲಿಕ್ಕೆ ಸತಿ ಉಪಯೋಗ ಇಲ್ಲ ಅಂತಿದ್ದಾರೆ. ಇವತ್ತರಿಂದ ನಾವು ಎಚ್ಚರಿಕೆಯಿಂದ ಇದ್ದರೆ ನಾವು ನಾಳೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತಂದೇಳಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ಸರ್ವಧರ್ಮದವರು ಒಂದಾಗಿ ನಿರ್ಮಲ ತುಂಗಭದ್ರಾ, ನಮ್ಮ ತುಂಗಭದ್ರಾ ನದಿಗೆ ನಾವೇ ಕಾಪಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪ್ಲಾಸ್ಟಿಕ್ ನಿಷೇಧಿಸಿ ಕಲ್ಮಶ ಫ್ಯಾಕ್ಟ್ರಿಗಳಿಂದ ಬರೋ ಕಲ್ಮಶ ನದಿಗೆ ಸೇರಬಾರ್ದು ಅಂತಂದೇಳಿ ಎಲ್ಲರೂ ಪಾದಯಾತ್ರೆ ನಡೆಸ್ತಿದ್ದಾರೆ. ತಮ್ಮೆಲ್ಲರೂ ಸಹಕಾರ ಇದರಲ್ಲಿ ಬೇಕಾಗತ್ತೆ. ನಾವೆಲ್ಲರೂ ಒಟ್ಟಿಗೆ ನಾವೆಲ್ಲರೂ ಜೊತೆಗೂಡಿ ಕೆಲಸ ಮಾಡೋಣ ಅಂತಂದೇಳಿ ತಮ್ಮನ್ನೆಲ್ಲ ಪ್ರಾರ್ಥಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ರಾಜಮಾತೆ ಶ್ರೀಮತಿ ಕಲ್ಪನಾ ಅವರು ನಮ್ಮ ತುಂಗಭದ್ರಾ ಅಭಿಯಾನದ ರಾಯಭಾರಿಯಾಗಿದ್ದಾರೆ. ಈ ರಾಯಭಾರಿ ಎದಕ್ಕೆ ನಾವು ಪಾದಯಾತ್ರೆ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ, ತುಂಗಭದ್ರಾ ಅಭಿಯಾನ ಏನಂದ್ರೆ ಕಶ್ಮಲಾಗಿದೆ, ನೀರು ಕುಡಿಲಿಕ್ಕೆ ಯೋಗ್ಯ ಇಲ್ಲ ಅಂತದ್ದು ಆಗಿರುವಂತದ್ರಲ್ಲಿ ನಾಳೆಲ್ಲ ನಾಡ್ದ ಅಂದ್ರೆ 27ನೇ ತಾರೀಕಿಗೆ ಗಂಗಾವತಿಯಿಂದ ಮಂತ್ರಾಲಯದವರೆಗೆ ಪಾದಯಾತ್ರೆ ನಡೆಸ್ತಾ ಇದ್ದೇವೆ. ಅದರ ರಾಯಭಾರಿಯಾಗಿ ಅಮ್ಮನವರಿದ್ದಾರೆ ಮತ್ತು ಸಂಚಾಲಕರಾಗಿ ವಿಷ್ಣು ತೀರ್ಥವರಾಗಿರ್ಬೋದು ಮತ್ತು ಸಾಕಷ್ಟು ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಜಗನ್ನಾಥ್ ಸರ್ವೇಶ್ ಮತ್ತು ಬಹಳ ಜನ ಎಲ್ಲರೂ ಇದರಲ್ಲಿ ತುಂಬ ಹೃದಯದಿಂದ ಇನ್ವಾಲ್ವ್ ಆಗಿದ್ದಾರೆ. ಈ ಒಂದು ಪಾದಯಾತ್ರಾ ಅಭಿಯಾನಕ್ಕೆ ನಮ್ಮೆಲ್ಲರ, ನಮ್ಮ ಕ್ರೈಸ್ತ ಸಮುದಾಯ ಎಲ್ಲರ ಸಪೋರ್ಟ್ ಇದೆ ಅಂತ ನಾವು ಆಲ್ರೆಡಿ ಅವ್ರಿಗೆ ಹೇಳಿದ್ದೀವಿ. ಮತ್ತು ಆ ಒಂದು ಪಾದಯಾತ್ರೆ ಸುಮಾರು 27ನೇ ತಾರೀಕಿನಿಂದ ನಡೀತಾ ಇದೆ. ಅದರಲ್ಲಿ ಸಾಧ್ಯವಾದಷ್ಟು ಜನ ನಾವು ಭಾಗಿಯಾಗ್ತೀವಿ ಅಂತ ಸಹ ನಾವು ಹೇಳಿದ್ದೀವಿ. ಅದೇ ರೀತಿಯಾಗಿ ನಾವು ಈ ಒಂದು ಅಭಿಯಾನ ಪಾದಯಾತ್ರೆಯನ್ನ ಯಶಸ್ವಿಗೊಳಿಸಲಿಕ್ಕೆ ತನು ಮನ ಧನದಿಂದ ನಾವೆಲ್ಲರೂ ಸಿದ್ಧರಿದ್ದೇವೆ ಅಂತ ರಾಯಭಾರಿ ಅವರಿಗೆ ನಾವು ಈ ಮುಖಾಂತರ ಹೇಳುತ್ತಾ, ಮತ್ತು ಇದು ಯಶಸ್ವಿಯಾಗಲಿ ನಾವು ದೇವರಲ್ಲಿ ಸಹ ಬೇಡಿಕೊಳ್ಳೋದಿಷ್ಟೇ, ಮುಂದಿನ ಜನಾಂಗಕ್ಕೆ ನೀರು ಕುಡಿಯೋದಕ್ಕೆ ಆಗಿರ್ಬೋದು ಅಥವಾ ಯೂಸ್ ಬಳಸಲಿಕ್ಕೆ ಆಗಿರ್ಬೋದು, ಅದು ಒಳ್ಳೇದಾಗಲಿ ಅನ್ನುವಂಥದ್ದು ಭಾವನೆಯಿಂದ ಅವ್ರೇನು ಯಾವುದೇ ತರ ಒಂದು ಏನು ಇಂಟ್ರೆಸ್ಟ್ ಇಲ್ಲ ಅದ್ರ ಬಗ್ಗೆ, ಏನು ರೊಕ್ಕದ ಬಗ್ಗೆ ಆಯ್ತು ಏನಿಲ್ಲ, ಸ್ವಂತ ಖರ್ಚು ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಆಗಲಿ ಡೀಸೆಲ್ ಆಗಲಿ ಮತ್ತು ಬೇರೆ ಬೇರೆ ಊರಿಗೆ ಹೋಗುವಲ್ಲಿ ಅಲ್ಲಿ ಸಹ ಸಾಕಷ್ಟು ರೊಕ್ಕ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮೆಲ್ಲರ ಸಹಕಾರ ಕೊಡೋಣ ಅಂತ ಹೇಳ್ತಾ ಈ ಒಂದು ತುಂಗಭದ್ರಾ ಅಭಿಯಾನ ಯಶಸ್ವಿ ಆಗಲಿ ಅಂತ ಹಾರೈಸ್ತೀವಿ.